ನಮಸ್ತೆ, ನಾನು ಮಂಗಳ ಪ್ರವೀಣ್. ಗೆಜ್ಜೆವಸ್ತ್ರ ಸಪ್ತಾಹದ ಎರಡನೇ ದಿನವಾದ ಇಂದು ಸ್ಕರ್ಟ್ ಡಿಸೈನ್ ಗೆಜ್ಜೆ ವಸ್ತ್ರವನ್ನು ತೋರಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆ ನೀವು ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಶನ್ ಬೇಕಾದಲ್ಲಿ ಬೆಲ್ ಐಕಾನನ್ನು ಒತ್ತಿ.
ಬೇಕಾಗುವ ಸಾಮಗ್ರಿಗಳು: ಹತ್ತಿಯಿಂದ ಮಾಡಿದ ಎಳೆ, ನೂಲು, ಬಿಳಿ ಕಲರ್ ಸ್ಯಾಟಿನ್ ರಿಬ್ಬನ್, ಹಳದಿ ಬಣ್ಣದ ಸಂತ್ರದ ತಗಡು, ಫೆವಿಕ್ರಿಲ್, ಬೇರೆ ಬೇರೆ ಬಣ್ಣದ ಟಿಕ್ಲಿ ಮತ್ತು ಕುಂದನ್ಗಳು. ನಾನೀಗ ಮೂರು ಇಂಚಿನ ಕಾರ್ಡನ್ನು ತೆಗೆದುಕೊಂಡು ಹತ್ತಿಯ ಎಳೆಯಿಂದ ಎಂಟು ರೌಂಡನ್ನು ಸುತ್ತಾ ಇದ್ದೀನಿ. ನಂತರ ಕಾರ್ಡನ್ನು ಹೊರತೆಗೆದು ನೂಲಿನಿಂದ ವಿಡಿಯೋದಲ್ಲಿ ತೋರಿಸಿರುವಷ್ಟು ಜಾಗ ಬಿಟ್ಟು ಗಂಟನ್ನು ಹಾಕ್ಕೊಳ್ಬೇಕು. ಆಮೇಲೆ ಎಕ್ಸ್ಟ್ರಾ ಇರುವಂತಹ ದಾರ ಮತ್ತು ಹತ್ತಿಯ ಎಳೆಯನ್ನು ಕಟ್ ಮಾಡಿ ತೆಗಿಬೇಕು. ಈಗ ಮತ್ತೊಂದು ಹೂವನ್ನು ಮೊದಲೇ ಹೇಳಿದ ರೀತಿಯಲ್ಲಿ ರೆಡಿ ಮಾಡ್ಕೋಬೇಕು. ನೋಡಿ, ಈಗ ನೂಲಿನಿಂದ ಗಂಟು ಹಾಕಿಬಿಟ್ಟು ಎಕ್ಸ್ಟ್ರಾ ಇರುವಂಥ ನೂಲನ್ನು ಕಟ್ ಮಾಡಿ ತೆಗಿತಾ ಇದ್ದೀವಿ. ಹಾಗೆ ಎಳೆಯನ್ನು ಕೂಡ ಕಟ್ ಮಾಡಿ ತೆಗಿತಾ ಇದ್ದೀವಿ. ಇದೇ ತರಹ ಒಟ್ಟು ನಮಗೆ ಹನ್ನೊಂದು ಹೂಗಳು ಬೇಕು. ಈಗ ಹಳದಿ ಬಣ್ಣದ ಸಂತ್ರದ ತಗಡನ್ನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಈಗ ಹೂವನ್ನು ತೆಗೆದುಕೊಂಡು ಅದರ ಮೊದಲ ಪೆಟಲ್ನ ಎರಡನೇ ಭಾಗ, ಎರಡನೇ ಪೆಟಲ್ನ ಮೊದಲನೇ ಭಾಗಕ್ಕೆ ಕಟ್ಟನ್ನು ಹಾಕ್ಕೊಳ್ಬೇಕು. ಎರಡನೇ ಪೆಟಲ್ನ ಎರಡನೇ ಭಾಗ, ಮೂರನೇ ಪೆಟಲ್ನ ಮೊದಲನೇ ಭಾಗ, ಹೀಗೆ ಎಲ್ಲ ಪೆಟಲ್ಗಳನ್ನು ಪಕ್ಕ ಪಕ್ಕ ಇಟ್ಟು ಕಟ್ ಹಾಕೊಳ್ತಾ ಬರಬೇಕು. ಇನ್ನೇನು ಗೌರಿ ಗಣೇಶನ ಹಬ್ಬ ಹತ್ತಿರ ಬರ್ತಾ ಇದೆ. ಮನೆಯ ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಡುವುದು ರೂಢಿ. ಅದರ ಜೊತೆಗೆ ಗೆಜ್ಜೆ ವಸ್ತ್ರ ಕೂಡ ತವರು ಮನೆಯಿಂದ ಕೊಡ್ತಾರೆ. ಇಂತಹ ಸಂದರ್ಭದಲ್ಲಿ ನಾವೇ ಮಾಡಿದ ಗೆಜ್ಜೆ ವಸ್ತ್ರ ಕೊಟ್ಟರೆ ಅದು ನಮಗೆ ಖುಷಿಯೂ ಕೊಡುತ್ತೆ, ಶ್ರೇಷ್ಠ ಕೂಡ ಹೌದು. ಈಗ ಏಳನೇ ಪೆಟಲ್ನ ಎರಡನೇ ಭಾಗ ಮತ್ತು ಎಂಟನೇ ಪೆಟಲ್ನ ಮೊದಲನೇ ಭಾಗಕ್ಕೆ ಕಟ್ಟನ್ನು ಹಾಕ್ಕೊಳ್ಬೇಕು. ಮೊದಲ ಮತ್ತು ಕೊನೆಯ ಪೆಟಲ್ನ ತುದಿಗಳು ಹಾಗೆಯೇ ಉಳ್ಕೊಂಡಿದೆ. ಅದಕ್ಕೂ ಕೂಡ ಹಳದಿ ಬಣ್ಣದ ಸಂತ್ರದ ತಗಡನ್ನು ಕಟ್ ಹಾಕಬೇಕು. ಈಗ ಎಲ್ಲ ಕಟ್ ಹಾಕಿ ಮುಗೀತು. ಎರಡನೇ ಹೂವಿಗೂ ಕೂಡ ಇದೇ ತರಹ ಪೆಟಲ್ಸನ್ನು ಪಕ್ಕ ಪಕ್ಕ ಇಟ್ಬಿಟ್ಟು ಕಟ್ಟನ್ನು ಹಾಕ್ತಾ ಇದ್ದೀನಿ. ನಾನು ಬೇರೆ ಬೇರೆ ಹೂಗಳಿಂದ ಕೂಡಿದ ಗೆಜ್ಜೆ ವಸ್ತ್ರವನ್ನು ಅಪ್ಲೋಡ್ ಮಾಡಿದ್ದೇನೆ. ನಿಮಗೆ ಅದು ಬೇಕಾದಲ್ಲಿ ಮೇಲ್ಗಡೆ ಇರುವಂಥ ಬಟನನ್ನು ಪ್ರೆಸ್ ಮಾಡಿ.
ಈಗ ಉಳಿದಿರುವ ಮೊದಲ ಮತ್ತು ಕೊನೆಯ ಪೆಟಲ್ನ ಭಾಗಗಳಿಗೂ ಕೂಡ ಹಳದಿ ಬಣ್ಣದ ಸಂತ್ರದ ತಗಡನ್ನು ಕಟ್ಟಬೇಕು. ಇದೇ ತರಹ ಎಲ್ಲ ಹನ್ನೊಂದು ಹೂಗಳಿಗೂ ಕೂಡ ಕಟ್ ಹಾಕ್ಕೋಬೇಕು. ಈಗ ಹೂವಿನ ಕೆಳಗಡೆ ವಿಡಿಯೋದಲ್ಲಿ ತೋರಿಸಿರುವ ಜಾಗಕ್ಕೆ ಗಮ್ ಹಾಕಬೇಕು. ನಂತರ ನಾನಿಲ್ಲಿ ಹಸಿರು ಬಣ್ಣದ ಟಿಕ್ಲಿಯನ್ನು ಅಂಟಿಸ್ತಾ ಇದ್ದೀನಿ. ನಿಮಗೆ ಹೇಗೆ ಇಷ್ಟವೋ ಹಾಗೆ ಡೆಕೋರೇಷನ್ ಮಾಡಿಕೊಳ್ಳಿ. ನಾನು ಈ ಸಪ್ತಾಹದಲ್ಲಿ ಸುಲಭವಾಗಿ ಮಾಡುವಂಥ ಗೆಜ್ಜೆ ವಸ್ತ್ರವನ್ನು ಮಾತ್ರ ಹಾಕ್ತಾ ಇದ್ದೀನಿ. ನೋಡಿ, ಈಗ ಎಲ್ಲ ಪೆಟಲ್ಸ್ಗೂ ಹಸಿರು ಕಲರ್ ಟಿಕ್ಲಿಯನ್ನು ಅಂಟಿಸಿ ಆಯಿತು. ಇದೇ ತರಹ ಎರಡನೇ ಹೂವಿಗೂ ಕೂಡ ಗಮ್ ಹಾಕೊಂಡು ಪಿಂಕ್ ಕಲರ್ ಟಿಕ್ಲಿಯನ್ನು ನಾವಿಲ್ಲಿ ಅಂಟಿಸ್ತಾ ಬರಬೇಕು. ಈ ಗೆಜ್ಜೆ ವಸ್ತ್ರ ಮಾಡಲು ಪಿಂಕ್ ಕಲರ್ ಟಿಕ್ಲಿ ಅಂಟಿಸಿದ ಹೂವು ಐದು ಬೇಕು. ಹಾಗೆಯೇ ಹಸಿರು ಕಲರ್ ಟಿಕ್ಲಿ ಅಂಟಿಸಿದ ಹೂವು ಆರು ಬೇಕು. ನೋಡಿ, ಈಗ ಹೂಗಳು ರೆಡಿಯಾಗಿವೆ. ನಾನು ಎರಡು ಪೀಸ್ ಬಿಳಿ ಸ್ಯಾಟಿನ್ ರಿಬ್ಬನನ್ನು ತೆಗೆದುಕೊಳ್ತಾ ಇದ್ದೀನಿ. ಅದರ ಮೇಲೆ ಗಮ್ ಹಾಕಿಬಿಟ್ಟು ಒಂದು ಹಸಿರು, ಒಂದು ಗುಲಾಬಿ, ಹೀಗೆ ಅಲ್ಟರ್ನೇಟ್ ಆಗಿ ಹೂಗಳನ್ನು ಅಂಟಿಸ್ತಾ ಹೋಗಬೇಕು. ಒಂದು ಸೈಡ್ನಲ್ಲಿ ಐದು ಹೂಗಳನ್ನು ಅಂಟಿಸಬೇಕು, ಮತ್ತೊಂದು ಸೈಡ್ನಲ್ಲೂ ಕೂಡ ಐದು ಹೂಗಳನ್ನು ಅಂಟಿಸಬೇಕು. ನಾನು ಗೆಜ್ಜೆ ವಸ್ತ್ರ ಮಾಡಲು ಸುಲಭವಾಗಲಿ ಅಂತ ಹೇಳಿ ವೈಟ್ ಕಲರ್ ಸ್ಯಾಟಿನ್ ರಿಬ್ಬನನ್ನು ತೆಗೆದುಕೊಳ್ತಾ ಇದ್ದೀನಿ. ಅದರ ಬದಲು ನೀವು ಎಳೆಯಿಂದ ಮಾಡಿದ ಚೈನನ್ನು ತೆಗೆದುಕೊಳ್ಬಹುದು. ನಾನು ಬಟರ್ಫ್ಲೈ ಫ್ಲವರ್ಸ್ ಗೆಜ್ಜೆ ವಸ್ತ್ರದಲ್ಲಿ ಈ ಚೈನನ್ನು ಮಾಡಿ ಅದರ ಮೇಲೆ ಹೂ ಅಂಟಿಸಿದ್ದೇನೆ. ನಿಮಗೆ ಅದು ನೋಡಲು ಬೇಕಾದರೆ ಮೇಲ್ಗಡೆ ಇರುವಂಥ ಬಟನನ್ನು ಪ್ರೆಸ್ ಮಾಡಿ. ಈಗ ಮತ್ತೊಂದು ಸ್ಯಾಟಿನ್ ರಿಬ್ಬನ್ ಮೇಲೆ ಕೂಡ ಹೂಗಳನ್ನು ಅಂಟಿಸ್ತಾ ಇದ್ದೀವಿ. ಇದರಲ್ಲೂ ಕೂಡ ಹಸಿರು ಹೂ ಮೊದಲು, ನಂತರ ಗುಲಾಬಿ, ಹಸಿರು, ಇದೇ ಥರ ಆಲ್ಟರ್ನೇಟ್ ಆಗಿ ಐದು ಹೂಗಳನ್ನು ಅಂಟಿಸಬೇಕು. ನಾನಿಲ್ಲಿ ವಸ್ತ್ರವನ್ನು ಮಾಡಿಲ್ಲ. ಇಲ್ಲಿ ಮಾಡಿದಂಥ ಎರಡು ಹೂಗಳನ್ನು ರೆಡಿ ಮಾಡಿಕೊಂಡು ವಸ್ತ್ರವಾಗಿ ಉಪಯೋಗಿಸಬಹುದು. ಈಗ ವಿ ಶೇಪ್ನಲ್ಲಿ ರಿಬ್ಬನನ್ನು ಇಡಬೇಕು. ಅದರ ತುದಿಗೆ ಗಮ್ ಹಾಕಿಬಿಟ್ಟು ಇನ್ನು ಉಳಿದ ಒಂದು ಹೂವನ್ನು ಅದಕ್ಕೆ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಗಮ್ ಹಾಕಿ ಅಂಟಿಸಿ ಪೆಂಡೆಂಟ್ ಮಾಡಿಕೊಳ್ಬೇಕು. ಈಗ ಅಡಿ ಬದಿಯಲ್ಲಿ ಪೆಂಡೆಂಟ್ ಎಲ್ಲರೂ ಅಷ್ಟು ಸ್ಟಿಫಾಗಿ ನಿಂತಿಲ್ಲ ಅಂತ ಅನಿಸಿದರೆ ಒಂದು ಪೀಸ್ ಇನ್ನೊಂದು ಸ್ಯಾಟಿನ್ ರಿಬ್ಬನನ್ನು ತೆಗೆದುಕೊಂಡು ಅದಕ್ಕೆ ಗಮ್ ಹಾಕಿ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಪೆಂಡೆಂಟ್ ಹಿಂಬದಿಗೆ ಅಂಟಿಸಬೇಕು. ನಾನೀಗ ಸಣ್ಣದಾದ ಎರಡು ಕಪ್ಪು ಬಳೆ ತಗೊಳ್ತೀನಿ. ಅದಕ್ಕೆ ನಮ್ಮಲ್ಲಿ ಗೌರಿ ಬಳೆ ಅಂತ ಹೇಳ್ತಾರೆ. ಅದೇ ಸೈಜಿನಲ್ಲಿ ಹತ್ತಿಯನ್ನು ರೌಂಡ್ ಮಾಡಿ ಕಟ್ ಮಾಡಿ ಇಟ್ಕೊಳ್ಬೇಕು.
ನೋಡಿ, ವಿಡಿಯೋದಲ್ಲಿ ಕಟ್ ಮಾಡಿದ್ದು ಸರಿಯಾಗಿ ಗೊತ್ತಾಗ್ತಾ ಇದೆ. ಈ ತರಹ ಎರಡು ಹತ್ತಿ ಪೀಸ್ ಬೇಕು. ಈಗ ಎರಡು ಬಳೆಗಳಿಗೂ ಕೂಡ ಫೆವಿಕ್ರಿಲ್ ಗಮ್ ಹಾಕಿ ಹತ್ತಿಯನ್ನು ಅಂಟಿಸಬೇಕು. ಇದನ್ನು ಹಾರಕ್ಕೆ ಜೋಡಿಸಿ ಗೊಂಬೆ ಮುಖ ಮಾಡ್ತಾ ಇದ್ದೀವಿ. ನೋಡಿ, ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಸೂಜಿ ದಾರದಿಂದ ಹೂವು, ಸ್ಯಾಟಿನ್ ರಿಬ್ಬನ್ ಮತ್ತು ಬ್ಯಾಂಗಲನ್ನು ಸ್ಟಿಚ್ ಮಾಡಿಕೊಳ್ಬೇಕು. ಮಾಡಿ ಗಂಟು ಹಾಕ್ಕೊಂಡ್ರೆ ಗೊಂಬೆ ರೆಡಿಯಾಗತ್ತೆ. ಎಕ್ಸ್ಟ್ರಾ ಇರುವಂಥ ದಾರವನ್ನು ಕಟ್ ಮಾಡಿ ತಕ್ಕೊಳ್ಬೇಕು. ಅದೇ ತರಹ ಮತ್ತೊಂದು ಬಳೆಗೂ ಹೂವಿಗೂ ಮತ್ತು ಸ್ಯಾಟಿನ್ ರಿಬ್ಬನಿಗೂ ಸೇರಿಸಿ ಸ್ಟಿಚ್ ಮಾಡಿಕೊಳ್ಬೇಕು. ಈಗ ಬಳೆಯನ್ನು ಸ್ಯಾಟಿನ್ ರಿಬ್ಬನಿಗೆ ಅಂಟಿಸ್ತಾ ಇದ್ದೀವಿ. ಗೊಂಬೆಯ ಮುಖಕ್ಕೆ ಹಸಿರು ಕಲರ್ ಕುಂದನ್ನಿಂದ ಕಣ್ಣನ್ನು ಇಡ್ತಾ ಇದ್ದೀವಿ. ಟಿಕ್ಲಿ ಅಂಟಿಸಿದ ಜಾಗ ಸರಿ ಇಲ್ಲ ಅಂದರೆ ಕೂಡಲೇ ಅದನ್ನು ಸರಿ ಮಾಡಿಕೊಳ್ಳಿ. ಬಾಯಿಗೆ ಕೂಡ ಒಂದು ಟಿಕ್ಲಿಯನ್ನು ಇಡ್ತಾ ಇದ್ದೀನಿ. ನಂತರ ಎಲ್ಲೆಲ್ಲಿ ಟಿಕ್ಲಿಗಳನ್ನು ಅಂಟಿಸಿ ಡೆಕೋರೇಷನ್ ಮಾಡ್ಕೊಳ್ಬೇಕು ಅಂತ ನಿಮಗೆ ಅನ್ನಿಸುತ್ತೋ ಹಾಗೆ ಡೆಕೋರೇಷನ್ ಮಾಡಿಕೊಳ್ಳಿ. ಇದೇ ತರಹ ಇನ್ನೊಂದು ಬದಿ ಇರುವ ಗೊಂಬೆಗೂ ಮುಖವನ್ನು ರೆಡಿ ಮಾಡಬೇಕು. ನೀವು ಬೇಕಾದಲ್ಲಿ ಬಳೆಗಳನ್ನು ಉಪಯೋಗಿಸದೆ ಹಾಗೆ ಹಾರವನ್ನು ಕೂಡ ಮಾಡಿಕೊಳ್ಳಬಹುದು.
ನೋಡಿ, ಈಗ ಸ್ಕರ್ಟ್ ಡಿಸೈನ್ ಗೆಜ್ಜೆ ವಸ್ತ್ರ ರೆಡಿಯಾಗಿದೆ. ಸಪ್ತಾಹದ ಮೂರನೇ ದಿನವಾದ ನಾಳೆ ಪವಿತ್ರ ಗಂಟಿನ ಗೆಜ್ಜೆ ವಸ್ತ್ರವನ್ನು ನಿಮಗೆ ತೋರಿಸ್ತಾ ಇದ್ದೀನಿ.